ಅದು ಏನಿಲ್ಲಪ್ಪ ತಮ್ಮ, ಮತ್ತು ಹಿಂದೆ ಮುಂದೆ ಮಾತಾಡಕ್ಕೆ ನಮಗೂ ಅದು ಇದು ಇಲ್ಲ ನೋಡು. ನಾವು ಮಂದಿ ಮುಂದೆ ಹೇಳ್ಕೊಳ್ಸೋದು ಅದು ತಪ್ಪಾಗತ್ತೆ ಅಂತೇಳಿ ತಾಂಬೂಲ ತಟ್ಟೆ ತಗೊಂಡ ತಾಂಬೂಲ ಸಮೇತನ ಬಂದ್ಬಿಟ್ಟಿವಿ ನಿಮ್ಮ ಮನೆಗೆ. ಅದೇನಂದ್ರೆ ಪಾರವನ್ನ ನಮ್ಮ ತಿರುಪತಿ ತಗೋಬೇಕಂತ ಆಸೆ ನಮಗೆ. ಹ್ಞೂ ನಮ್ಮ ಹುಡುಗಿ ನಿಮ್ಮ ಹುಡುಗ ಅದೇನ ಮಳ್ಳ ವಯಸ್ಸ, ಇಬ್ರು ಪ್ರೀತಿ ಮಾಡಿ ಲಗ್ನ ಆದ್ರು. ಅವಾಗ ನಮಗೂ ಅದು ನಿಮಗ ನಮಗ ಒಂದಿಟ್ಟು ಬೆಡ್ಸ ಬಂತು. ನಮ್ಮ ರಾಧಕ್ಕಂದಂಕ್ರು ಮುಂದೆ ನಿಂತು ಲಗ್ನ ಮಾಡೋಕ್ಕಾಗ್ಲಿಲ್ಲ. ಅದಕ್ಕೆ ಪಾರವನ್ನ ನಮ್ಮ ತಿರುಪತಿಗೆ ತಗೋಬೇಕಂತ ಹೇಳಿ ನಮ್ಮ ಆಸೆ ಐತ್ ನೋಡ್ರಿ. ನಮ್ಮ ತಿರುಪತಿಗೆ ಪಾರವನ್ ಕಂಡ್ರೆ ಇಷ್ಟ. ನಾನು ಎಷ್ಟು ಹುಡುಗಿಯರನ್ನ ತೋರಿಸಿದೆ ಒಟ್ಟ ಒಲ್ಲೆ ಅಂತಂದ. ಒಳಗ ಮನಸ್ನ್ಯಾಗ ಪಾರವನ್ ಇಟ್ಕೊಂಡಾನ. ಆ ಮತ್ತೆ ಈಗ ನಾನು ಬೇರೆ ಹುಡುಗಿ ತೋರಿಸಿದ್ರೆ ಒಪ್ಕೊಂಡ್ರೆ ಒಪ್ಕೊಂಡಾನ ನಮ್ಮ ಹುಡುಗ. ಅದಕ್ಕೆ ಮತ್ತೆ ಅವನ ಮನಸ್ನ್ಯಾಂದ ತಿಳ್ಕೊಂಡೆ, ಅದಕ್ಕೆ ಬೀಗತನ ಮಾಡೋಣ ಅಂತೇಳಿ ಮಣಿ ಮುಟ್ಟ ನಾವು ಬಂದೀವಿ ನೋಡ್ರಿ. ಲೋಕಾರ ಹುಡುಗಿ ಹೆಣ್ ಕೇಳೋದೈತೆ, ಅದಕ್ಕೆ ಬಂದೀವಿ. ಹಿಂದಿಂದೆಲ್ಲ ನೆನಪಾರಿ ನೀವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಪಾರವನ್ನ ನಮ್ಮ ಮನೆಗೆ ಸೊಸೆಯಾಗಿ ಮಾಡಿ ಕಳಿಸ್ಬೇಕಂತೇಳಿ ನಾ ಕೇಳ್ಕೊಂತೀನಿ ನೋಡ್ರಿ. ಎಟ್ಟ ಧೈರ್ಯ ಇದ್ರ ನನ್ನ ಮೊಮ್ಮಗಳನ್ನ ನಿನ್ನ ಮನೆಗೆ ಸೊಸಿ ಮಾಡ್ಕೋಬೇಕಂತೇಳಿ ಅನ್ನಕತ್ತಿ? ಆ ನನ್ನ ಮೊಮ್ಮಗಳನ್ನ ನಿಮ್ಮ ಮನೆ ಸೊಸಿ ಮಾಡಿ ಕಳಿಸ್ತೀವಂತ ನೀವು ಹೆಂಗ್ ಅನ್ಕೊಂಡ್ರಿ?
ಯವ್ವ ಒಂದಿಟ ನೀ ಸುಮ್ಮಿರು.
ಅಲ್ಲ ತಮ್ಮ ನೋಡಿ ಇವ್ರದ್ದು ಎಷ್ಟರ ಇರ್ಬೇಕು. ಆ ಆ ಯಾ ಧೈರ್ಯದ ಮ್ಯಾಗ ಬಂದಾರಂತ ಇವ್ರ ನಮ್ಮ ಮನೆಗೆ?
ನೋಡ್ರಿ, ನೀವು ನಮ್ಮ ಮನೆಗೆ ಹೆಣ್ಣು ಕೊಟ್ಟಿರಿ ಅಂತೇಳಿ ಇಷ್ಟೊತ್ತನ ಮರ್ಯಾದೆಯಿಂದ ಮಾತಾಡೀನಿ ನಾನು. ನೋಡ್ರಿ, ನೀವು ಕೇಳೋದ್ರಾಗ ಏನು ತಪ್ಪಿಲ್ಲ, ಆದ್ರೆ ನಮ್ಮ ಹುಡುಗಿನ ನಿಮ್ಮ ಹುಡುಗಗೆ ಕೊಡಾಕ ನಮ್ಗೆ ಮನಸ್ಸಿಲ್ಲ, ನಾವು ಕೊಡಂಗಿನೂ ಇಲ್ಲ. ನಿಮ್ಮ ತಂಗಿ ನೋಡಾಕಂತ ಬಂದಿಯಪ್ಪ, ನೋಡ್ಕೊಂಡು ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ರಿ ಅಷ್ಟೆ. ಅದು ಬಿಟ್ಟು ಹೆಣ್ಣು ಕೇಳೋದು ಅದು ಬರೋಬ್ಬರಿ ಇರಂಗಿಲ್ಲ ನೋಡು. ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗೆ ಹೆಣ್ಣು ಕೊಡಂಗಿಲ್ಲ ನಾವು.
ನೋಡ್ಬೇ ಇವ ಎಷ್ಟು ಸೊಕ್ಕೈತಿ. ಆ ಈ ಬಾಂಡ್ಲಿ ತಲಿಯವನ್ನ ಹೆಂಗ್ ಲಗ್ನ ಹಾಕಿನಂತ ಅನ್ಕೊಂಡು ಬಂದಿದ್ದಾನ ಊರ್ ಹಲ್ಕಟ್ ಬಾಡೆ. ನನಗೆ ಯಾಕ ಈ ಚಸ್ಮಾ ಒಲಿದ ಏನ ಮಸಲತ್ತೈತಿ ಅಂತ ಅನ್ಸಕತೈತಿ ಪಾರವ. ನಿಮ್ ಕಾಕ ಮಾತಾಡಕತ್ತನ್ಲ ಸುಮ್ಮಿರು. ಹ್ಮ್ ಅವ್ರೇನ ಹೆಣ್ ಕೇಳಿದ ತಕ್ಷಣ ನಾವು ಕೊಟ್ಟ ಬಿಡ್ತೀವ? ಹ್ಮ್ ಯವ್ವ ಇಂಥದಕ್ಕೇನು ಕೊಡೋದು ಯವ್ವ? ಆ ಒಂದ್ ಹೊದ್ದು ಇದ್ರ ವಾರಿಗಿದು ಹಾರಿ ಹೋಗೈತಿ. ಹಾ ಇಂಥದಕ್ಕ ಲಗ್ನ ಮಾಡ್ಕೊಟ್ಟೇನೇನ ನನ್ನ ಮಗಳನ್ನ? ನಾಲ್ಕು ಕತ್ತಿ ಎಷ್ಟು ವಯಸ್ಸಿಗ್ಯಾವ. ಆ ಯಾವ ಮಕ ಹೊತ್ಕೊಂಡು ನನ್ನ ಮಗಳನ್ನ ಕೇಳಕ್ ಬಂದಿದ್ದಾರೆ ಇವ್ರು? ನೋಡಿ ಇವ್ರನ್ನ ಎಷ್ಟರ ತಿಂಡಿರ್ಬೇಕು. ಯಾಕಪ್ಪ ಯಾಕೆ ಕೊಡಂಗಿಲ್ಲ ಅಂತೀರಿ? ಅಲ್ಲ ನಮ್ಮ ಹುಡುಗಗೇನ ಆಸ್ತಿ ಇಲ್ಲ ಅಂತಸ್ತಿಲ್ಲ, ಹಾ ಎದ್ರಾಗ ಕಡಿಮೆ ಆಗ್ಯದ ಅಂತ ನಮ್ಮ ಹುಡುಗ ನೋಡಪ್ಪ. ಆ ನೋಡಿಲೆ ನಮಗ ಒಂದ್ ರೂಪಾಯಿ ವರದಕ್ಷಿಣೆ ಬೇಡ. ನಿಮ್ಗೆ ಅದು ಏನಾರ ಇತ್ತಂದ್ರ ತಲೆಯಾಗಿರ್ಬೇಕು. ಯಾಕಂದ್ರ ನೋಡಪ್ಪ ನಮಗೂ ಅರ್ಥ ಆಕತಿ. ಪಾಪ ಅವ್ರಿಗೂ ಮೂರ್ ಮಂದಿ ಹೆಣ್ಮಕ್ಳು, ಈಗ ಮೊನ್ನೆ ಒಂದು ಲಗ್ನ ಮಾಡಿ ಕೈ ಯಾರಿಲ್ಲ. ಅದಕ್ಕೆ ನಾ ಏನಂತೀನಂದ್ರ ಒಂದ್ ರೂಪಾಯಿ ವರದಕ್ಷಿಣೆ ಬೇಡ ನಮಗೇನೇನೇನೇನು ಬೇಡಪ್ಪ. ಆ ನಿಮ್ಮ ಹುಡುಗಿನ ಮದ್ವೆ ಮಂಟಪಕ್ಕೆ ಕರ್ಕೊಂಬರ್ರಿ ಸಾಕ್ ನಮಗ. ಹ್ಮ್
ನೋಡ್ರಿ, ನಾನು ಸೊನ್ನೆ ಸೂಕ್ಷ್ಮದಿಂದ ಹೇಳಾಕತ್ತೀನಿ. ಈ ಜಗಳ ಜೋಟಿ ಮಾಡಿ ಹೇಳೋದು ಚಂದ ಇರಂಗಿಲ್ಲ. ನನ್ನ ಜಗದಾಗ ನಮ್ಮಪ್ಪ ನಮ್ಮ ಅಣ್ಣ ಇದ್ನಂದ್ರೆ ಅದ್ರ ಕತಿನ ಬೇರೆ ಆಕಿತ್ತು. ನಾ ಸೂಕ್ಷ್ಮಿಗೆ ಹೇಳಾಕತ್ತೀನಿ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ರಿ. ನಾವು ನಿಮ್ಮ ಮನೆಗೆ ಹೆಣ್ಣು ಕೊಡಂಗಿಲ್ಲ.
ಮಕ ನೋಡ್ರಿ ಹೆಣ್ ಕೇಳೋ ಮಕ. ಆ ಆ ಇವನ ವಾರಿಗೆ ಯಾರು ಮೊಮ್ಮಕ್ಕಳನ್ ಕಂಡಾರ, ಇಂಥವಂಗ ನನ್ನ ಮೊಮ್ಮಗಳನ್ ಕೊಡ ಅಂದೇನ? ಯಾ ಮಕ ಹೊತ್ಕೊಂಬಂದಿರಿ ನೀವು? ಆ ನಮ್ಮನ್ನ ಏನ್ ಅನ್ಕೊಂಡಿರಿ ನೀವು?
ನನಗ ಅಂತಾರ, ಏನ ನಿನ್ನ ಮೊಮ್ಮಗಳು ಸೂರ್ ಚಲಿವಿ ಏನೋ ಇರ್ಲಿ, ಹಾ ಒಂದ್ ಬಾಳ್ ಕೊಟ್ರಾಯ್ತು ಅಂತೇಳಿ ನಾ ಅನ್ಕೊಂಡ್ರ ನನಗ ಮಾತಾಡ್ತೀರನ?
ಅಯ್ಯಯ್ಯ, ಯಾಕಪ್ಪ ನಮ್ಗೇನ್ ನಮ್ಮ ಮೊಮ್ಮಗಳು ವಜ್ಜೆ ಆಗಿದ್ಲನ? ನಿನ್ನ ಮನಿ ಮುಟ್ಟ ಹೇಳಕ್ ಬಂದಿದ್ವನ? ಬಾರಪ್ಪ ನನ್ನ ಮೊಮ್ಮಗಳು ವಜ್ಜೆ ಆಗ್ಯಾಳ ಲಗ್ನ ಆಗಬಾ ಅಂತ ನಾ ಕರ್ದಿದ್ನ ನಿನಗೆ? ಏನ್ರಿ ಅಮ್ಮರ, ಆ ನಮ್ಮ ಅಣ್ಣಾಗ ಮನಿ ಮುಟ್ಟ ಬಂದ ನಾನು ಹಿಂಗೆಲ್ಲ ಮಾತಾಡ್ತೀರಿ ಸರಿ ಏನ್ರಿ ಅಮ್ಮರ? ನಾ ಮಾತಾಡಿದ್ದಷ್ಟ ಕಿವಿ ಕೇಳ್ತಾನ, ನಿಮ್ಮ ಅಣ್ಣ ಮಾತಾಡಿದ್ದು ಕೇಳಲಿಲ್ಲ ನಿನಗ? ಹಿರೇ ಹಂಡೆ ಆಗ್ಯಾಳ, ಈಕಿನ್ಯಾರ ಲಗ್ನ ಹಾಕಾರ? ಅದು ಏನೋ ಹೋಲಿ, ಹಾ ನನ್ನ ಅಳಿಯ ಬಾ ಕೊಡ್ತೀನಂದ್ರ ಹಿಂಗತಿ ಮಾಡ್ತಾವ. ಅಯ್ಯಯ್ಯಯ್ಯ, ಇಟ್ಟು ಮನಿ ತುಂಬ ಮಾ ಹೆಣ್ಮಕ್ಳನ್ನ ಹಡ್ದಿರಿ, ಹೋಗ್ಲಿ ಬಿಡು ಪಾಪ ಅಂತೇಳಿ ನಾವು ಬಂದ್ರ ಅಯ್ಯಯ್ಯಯ್ಯಯ್ಯ ನನ್ನ ಅಳಿಯಾಗ ಮಾತಾಡ್ತೀರಿ. ಕೆಂಚಿ ಕೂದ್ಲ ಹಿರೇ ಹಂಡೆ ಆಗ್ಯಾಳ, ಈಕಿನ ಯಾವ ಲಗ್ನ ಹಾಕನ? ಮನಿ ಮುಟ್ಟ ಬಂದಿರಿ ಅಂತೇಳಿ ಸುಮ್ಮನೆ ಬಿಟ್ಟಿನಿ. ಮೊದ್ಲೇಕ ಮಾತಾಡ್ಬೇಕಾದ್ರ ನೋಡ್ಕೊಂಡು ಮಾತಾಡಕಲ್ಲಿರಿ. ನನ್ನ ಬಗ್ಗೆ ಮಾತಾಡಕ ನಿಮ್ಗೇನ್ರಿ ಅಧಿಕಾರ ಐತಿ? ಯಾಕ ನಿಮ್ಮ ಮನಿ ಕೂಳ್ತಿಂದ ಇರ್ತೇನೆ ನಾನು? ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡಕ? ಕನ್ನಡ ಮಕ ನೋಡ್ಕೊ ಯವ್ವ, ಬಂದ್ಬಿಟ್ಲು ಅನ್ನಾಕ. ಹ್ಮ್, ಇಟ್ಟು ಕತ್ತಿ ಎಷ್ಟು ವಯಸ್ಸಾಗ್ಯಾವ ನಿನಗ, ಇನ್ನಾದ್ರೂ ಲಗ್ನ ಆಗಿಲ್ಲ ನಿನಗ. ಅದೇನೋ ಹೋಲಿ ಪಾಪ, ನನ್ನ ಅಳಿಯ ಲಗ್ನ ಹಾಕಿ ಅಂದಿದ್ದಕ್ಕ ಮನಿ ಮುಟ್ಟ ಬಂದ್ವಿ. ಹಾ, ಹೆಂಗ ಮಾತಾಡಕ್ ಬಂದ ನೋಡು. ಇಟ್ಟು ಸಣ್ಣಾಕಿದಿ, ಒಂದಿಟ್ಟು ಸಣ್ಣಾಕಿ ಆಗಿರ ಕಲಿ. ನೀವು ಹಾದಿ ಬಟ್ಟಿ ಹಿಡಿದು ಮಾತಾಡಿದ್ರ ನಾ ಏನು ಅಂತಿದ್ದಿಲ್ಲ. ನನ್ನ ದೇಹದ ಬಗ್ಗೆ ಮಾತಾಡಕ ನಿಮಗೇನ್ರಿ ಅಧಿಕಾರ ಐತಿ? ನನ್ನ ಬಗ್ಗೆ ಮಾತಾಡುವಂತ ಅಧಿಕಾರ ಯಾರು ಕೊಟ್ಟಾರ ನಿಮಗ?
ಪರವಾ ಬಾ ನೀ ತಗ. ಮಣಿ ಮುಟ್ಟ ಬಂದಾಗ ನನಗಿಷ್ಟು ಅವಮಾನ ಮಾಡಿದ್ರಲ್ಲ, ನೋಡ್ಕೊಂತೀನಿ. ಹಾ, ನಿನ್ ಯಾವ ಲಗ್ನ ಹಾಕನ ನೋಡ್ಕೊಂತೀನಲ್ಲಿ.
ಯಾಕ ಲೇ ಅಂತಿ, ಹೆಂಗೈತ್ ಮೈ ನಿನಗ?
ಎಷ್ಟು ಕೊಬ್ಬೈತ್ ನಿನಗ?
ನನ್ನ ಬಗ್ಗೆ ಮಾತಾಡಿದ್ರ ನಾ ಯಾಕೆ ಸುಮ್ಮಿರ್ಲಿ? ನಿಂತಲ್ಲ ನಾ ಕೂದ್ಲಿಲ್ಲ, ಬಾಂಡ್ಲಿ ತಲಿ ಐತಿ. ಆ ನನಗ ಅನ್ನಕ್ ಬಂದಿರಲ್ಲ, ಮತ್ತ ನಮಗ್ ಸಿಟ್ಟು ಬರಂಗಿಲ್ಲ.
ನನಗ ಬಾಣ್ಲಿ ತಿಳಿ ಅಂತ ಏನ್ಲಿ? ನೋಡ್ತೀನಿ ನಿನ್ ಯಾವ ಲಗ್ನ ಹಾಕನ, ನೀ ಅದು ಹೆಂಗ್ ಲಗ್ನ ಹಾಕಿ ನೋಡಿ ನೋಡ್ತೀನಿ. ಇವತ್ತ ಶಬ್ದ ಮಾಡ್ತೀನಿ ನಾನು, ಯಾವತ್ತಿದ್ರು ನಾನು ನಿನ್ ಕೊಳ್ಳಿ ತಾಳಿ ಕಟ್ತೀನಿ, ನೋಡ್ತಿರು. ಅದು ಯಾವ ಮುಂದೆ ಬಂದು ನಿನ್ನ ಲಗ್ನ ಹಾಕನ ನೋಡ್ತೀನಿ. ಇಟ್ಟೋತನ ಮರ್ಯಾದೆ ಕೊಟ್ಟಿದ್ದ ಸಾಕತ್ತ, ನಡಿ ಇನ್ನ. ನಡಿಯೋ, ಏನ ಮಕ ಮಕ ನೋಡ್ಕೊಂತ ನಿಂತಿ? ನಮ್ಮ ಮನೆಗೆ ಬಂದು ನಮ್ಮ ಹೆಣ್ಣು ಮಗಳಿಗೆ ಮಾತಾಡ್ತೀಯನ? ನಡಿ. ನನ್ನ ಇಷ್ಟು ಅವಮಾನ ಮಾಡಿಯಲ್ಲ ನೋಡಾಕಂತೆ, ನಿನ್ನ ಜೀವನ ಎಷ್ಟು ನರ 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 ನರಕ ಮಾಡತ್ತೀನಿ ನೋಡಾಕಂತೆ. ಏ ಕಂಡಿ ಹೋಗು ಸುಮ್ಮನೆ.
ಮನಿ ಮುಟ್ಟ ಬಂದವರಿಗೆ ನೀವು ಹಿಂಗತಿ ಮಾತಾಡಬಾರ್ದಿತ್ರಿ. ಯಾಕ ವಾದ ಅದವ ಹೆಣ್ಣು ಮಕ್ಕಳಿಗೆ ಹಿಂಗ ಮಾತಾಡಂತೇಳಿ ನಿಮ್ಮ ತಂದೆ ತಾಯಿ ಕಲಿಸ್ಕೊಟ್ಟಾರನ? ಹಾ, ಒಂದ್ ಟಕ್ಷಲ್ಲೇ ಮಾತಾಡ್ತಾನ ನಿಮ್ಮ ಅಣ್ಣ. ನಮ್ಗಿಷ್ಟ ಇಲ್ಲ ಇಷ್ಟ ಇಲ್ಲ ಅಂತೇಳಿ ನಾವು. ಅದು ಬಿಟ್ಟು ನಿಮ್ಮ ಅಣ್ಣ ನಮ್ಮ ಮೊಮ್ಮಗಳ ಬಗ್ಗೆ ಹೆಂಗ್ ಮಾತಾಡ್ತಾನ ನೀವ? ನಿಮ್ಮ ಅತ್ತೆ ಹೆಂಗ್ ಮಾತಾಡ್ತಾಳ? ನೀನು ಒಂದ್ ಹೆಣ್ಣು, ನನ್ನ ಮಗಳ ಸ್ಥಾನದಾಗ ನಿಂತ್ಕೊಂಡು ಯೋಚನೆ ಮಾಡು. ನಿಮ್ಮ ಅಣ್ಣ ಮಾತಾಡಿದ್ದು ಸರಿ ಐತೆ ತಪ್ಪೈತೆ ಅಂತ ಹೇಳಿ. ಕಾಲ ನನಗ್ ಸಾಕಾತು ಯವ್ವ. ಯವ್ವ ಕಾಲ ಯಬ್ರ ಕಾಲ. ಅಯ್ಯೋ ಪಾಪ ಅತ್ತಿಯಾರ, ಪಾಪಕ್ಕೆ ಎಂದೂ ಹೊಲ ದಗದ ಮಾಡ್ದಂಗಿಲ್ಲ. ಹಾ ಸುಸ್ತಾಗಿ ಬಂದಾಕಿನ ಮಕ್ಕೊಂಡ ಬಿಟ್ರಿ ನೋಡ್ರಿ. ಮುಗ್ಲಿಗೆಡಿದ ಆಕಿ. ಹ್ಮ್ ಮತ್ತೆ ಮನ್ಯಾಗ ದಗದ ಮಾಡಬೇಕವ, ಹೊಲ್ದಾಗನು ಮಾಡ್ಬೇಕು. ರಶ್ಮಿ ಹಿಂಗತಿ ಬಂದು ಆಟ ಮಕ್ಕೊಂಡ್ಬಿಟ್ರ ಹೆಂಗದ ಕತಿ? ಹೊಲ್ದಾಗಿದ್ದ ಬಂದು ಕೈಕಾಲ್ ಮಕ್ಕ ತಕ್ಕೋಬೇಕ ಹೇಳ. ಅತ್ತಿಯಾರ ನನ್ನ ಕೈಲಿ ಆಗಂಗಿಲ್ರಿ. ಎಬ್ರೋ ಕೈಯ ಎವ್ರೋ ಕಾಲ. ಯವ್ವ ಅತ್ತಿಯಾರ ನನ್ನ ಎದಕ್ಕೂ ಕರಿಬೇಡ್ರಿ, ನನ್ನ ಕೈಲಿ ಏನು ನೀಗಂಗಿಲ್ಲ ಯವ್ವ. ಹೋಲ್ ಬಿಡ್ರಿ ಅತ್ತಿಯಾರ, ಪಾಪ ರೆಸ್ಟ್ ತಗೊಂಡ್ ನೋಡಕ್ಕ. ನೀವು ಕೈಕಾಲ್ ಮಕ್ಕ ತಕೋರಿ, ಚಾ ಮಾಡ್ಕೊಂಡ್ ಬರ್ತೀನಿ. ಸುಮ್ಮಿರ ನೀನು. ಏನ ಹೆಣ್ಮಕ್ಳು ಅದಾರ, ಏನು ಯಾರು ಹೊಲ್ದಾಗ ದಗದ ಮಾಡಂಗಿಲ್ಲನ? ಹೇಳ. ಹೊಲ್ದಾಗಿದ್ದ ಬಂದು ಏನ್ ಚಂದ ಆಡ ಮಾಡ್ಕೊಂಡು ನೋಡು. ಹೇಳ, ಕೈಕಾಲ್ ಮಕ್ಕ ತಕೊಂಡು ದೇವಿ ದೀಪ ಹಚ್ಚಿ ಹೇಳ. ಏಕ ನೀನ್ ಸರ್ ಜೋಡಿನ ಮತ್ತೆ ದಗದ ಮಾಡಿ ಬಂದ ಇಲ್ಲ ನಿಮ್ನಿಗೇನಿ? ಮತ್ತೆ ನಾನು ಇಷ್ಟು ವಯಸ್ಸಾಗ್ಯಾವ, ನಾನು ಮತ್ತೆ ನಿನ್ ಸರ್ ಜೋಡಿನ ಹೊತ್ತಿಲ್ಲ. ಹಾಗ ನೋಡಕತ್ರ ನೀ ಕುಂತ್ ಕುಂತ ಕೆಲಸ ಮಾಡಿ ನಿನಕಿನ ಹೆಚ್ಚ ಹೊತ್ತೀವಿ ನಾನು ಸುನಂದವ ಗೊಬ್ಬರನ. ನಮಗ ಬ್ಯಾಸರ ಆಗ್ಬೇಕು, ನಮಗ ಸುಸ್ತಾಗ್ಬೇಕು. ನಮ್ಕಿನ ಮೊದ್ಲ ನಿನಗಾಗೈತಿಲ್ಲ ಯವ್ವ. ಎಂತ ನಿರ್ಮಾಣ ಗೆಡದಿ ಹೇಳ್ತೀಯನ? ಮೂಲ್ಯಾಂದ ಬಡಗಿ ತಗೊಂಡೆ.
ಏನಾತ್ ಸುನಂದ, ಇದಕ್ಕೆ ಬಾಯ್ ಮಾಡಕತ್ತೀರಿ?
ರಶ್ಮಿ ಸುಸ್ತಾಗೈತೆ ಅಂದಾಕಿನ ಬಂದಾಕಿನ ಮಕ್ಕೊಂಡ್ಲು, ಅದಕ್ಕೆ ಅತ್ತಿಯರು ಬೈಯಾಕತ್ತಾರ.
ಯವ್ವ ಪಾಪ ಸುಸ್ತಾಗೈತಂತ ರಶ್ಮಿಗೆ, ಹೋಗ್ಲಿ ಬಿಡ್ಬೇವ.
ಸುಮ್ ಕುಂದ್ರಿ ನೀವು, ಹೋರಿ. ನಿಮ್ದೇನೈತಿ ದಗದ ಮಾಡಿ ಹೋಗ್ರಿ. ಹೇಳ್ತೇನ ಮೂಲ್ಯಾನ್ ಬಡಗಿ ತಗೊಂಡೆ. ಹಂಗ ಬಿಟ್ರಿ ಈಕಿ ಹಂಗ. ಹ್ಮ್ ಮತ್ತಿನ್ನ ಹೊಲಕ್ಕೆ ಕರ್ಕೊಂಡು ಹೋಗ್ಕರ ಬಾ ಅಂತೇಳಿ ನಾಟಕ ಎಬ್ಸಾಳ ಇವಳು. ಈಕಿ ನಾಟಕ ನನಗೆ ಗೊತ್ತಿಲ್ಲನ? ಹಗರ ಮೈಗಳು ಇಲ್ಲಿಕ್ಕಿ ಎಲ್ಲ ಬಳಲು. ಮತ್ತ ಬಂದತೆ ಅಂತಂದ್ರ ದಿನ ನನ್ನ ಹೊಲಕ್ಕೆ ಕರ್ಕೊಂಡು ಹೋಗ್ಕರ ಅಂತ ನಾಟಕ ಎಬ್ಸಾಳ ಇವಳು. ಇವ್ರಿಗೇನು ಗೊತ್ತಾದಿತ್ತ? ಅವರಪ್ಪ ಅವ್ರ ಹೋಗ ಹತ್ತಿಗೊಡು ಹೆಂಗ್ ಸಲ್ಲಿಕಿ. ಈಕಿ ನಾಟಕವಾಲಿ ಹಗರ ಇಲ್ಲಿಕಿ. ಈಕಿ ಅವ್ರ ಚಿಗವನ್ ಹೋತಾಳಿಕಿ. ಪಾಪ ಅವ್ರವ್ವ ಬಾಯಿ ಸತ್ತಿದ್ದು. ಹಾ ಆಕಳ ಅಂತದದು ಅವ್ರವ್ನ ಹೋತಿಲಿಕಿ, ಅವ್ರ ಚಿಗವನ್ ಹೋತಾಳಿಕಿ. ಹ್ಮ್ ಹೇಳ ಹೇಳ.
ಏ ನಡಿ, ಸ್ವಲ್ಪ ಚಾಕೆಟ್ ನಡಿ.
ಅತ್ತೇರ ಕರೆ ಅಂದ್ರೆ ಹೇಳ್ತೀನ್ರಿ, ಕಾಲೆಲ್ಲ ಇವು ಮೀನು ಗಂಡೆಲ್ಲ ಹರಿಯಕತ್ತಾವ್ರಿ ಅತ್ತೇರ. ನನ್ನ ನಮ್ಮ ಹರಿಯಕತ್ತೀವ ನನ್ನ ಸೊಸಿಯ, ಏನು ಮಾಡಕ್ಕಾಗಂಗಿಲ್ಲ. ಹಾ ಮಾಡಬೇಕು ಅಲ್ಲವ. ಹೊಲ್ದಾಗ ಬರೀ ಒಂದು ಮಣ್ಣು ಹೊತ್ತು ಬಂದಿದ್ದಕ್ಕೆ ಮಣ್ಣು ಅಂತೀನಿ ನೋಡೇವ, ಗೊಬ್ಬರ ಹೊತ್ತು ಬಂದಿದ್ದಕ್ಕೆ ಈ ನಮೂನಿ ಈ ಪಾಟಿ ಮಾಡ್ತಿ. ಹಾ ಹೊಲ್ದಾಗ ಕಳೆ ತೆಗಿಯಾಕ ಕರ್ಕೊಂಡು ಹೋದ್ರ ನಿನ್ನ ಕತಿ ಹೆಂಗ ಯವ್ವ? ಏನು ಹೊರಿ ಅಲ್ಲ ಬಿರಿ ಅಲ್ಲ, ಬರೇ ಗೊಬ್ಬರ ತಗೊಂಡ್ ಹೋಗಿ ಆ ಗಿಡಕ್ಕೆ ಹಾಕಿ ಬರೋದು ಎಂತದೇ ಬಿಸಿ ನೋಡಿ. ಕೈ ಕಾಲು ಮಕ್ಕ ತಕ್ಕೋ, ತಕೊಂಡ್ ದೀಪ ಹಚ್ಚಿ ನೀನು ಅನ್ನ ಕಿಡು. ಆ ಸುನಂದವ್ವ ಸಾರು ಮಾಡ್ತಾಳ. ಯವ್ರ ನಾನು ನೀಗಂಗಿಲ್ಲ ಅಂದ್ರ ಕೇಳವಳ ಯಾವ ಈಕಿ ಊರ್ ಮುದುಕಿ. ಯವ್ವ ನನ್ನ ತವ್ರ ಮನ್ಯಾಗ ಒಂದ ದಿನ ನನ್ನ ಹೊಲಕ್ಕೆ ಕರ್ಕೊಂಡೋಗಿಲ್ಲ. ಹೊಲಕ್ಕೆ ಹೋಗು ನಡಿ ಅಂದ್ರ ಸುಮ್ಮ ಹಾಸು ಮಕ್ಕೊಂತಿದ್ದೆ. ಪಾಪ ನನ್ನ ಬದ್ಲಿ ನಮ್ಮ ಪಾರವಕ್ಕ ನಮ್ಮ ಚೈತ್ರಿ ಹೊಕ್ಕಿದ್ರು. ಏನಾರ ಹೊಲ್ದಾಗ ದಗದಿದ್ದು ಅಂದ್ರ ನಾ ಹಿಂಗ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದೆ. ಯವ್ವ ಇದೇನ್ ಬಂತ ಯವ್ವ ಇದು ನನಗೆ ಕತಿ.